ಮೀಡಿಯಾದಾಗ ಹೆಂಗಿರ್ತದ ಹಂಗ. ಈಗ ನೋಡ್ರಿ ನೀವು ಬರ್ತಾವ ಗೊತ್ತನ್ರಿ, ಏನಂತ ಬರ್ತದ ಗೊತ್ತನ? ರಾಜಾರಾಣಿ, ಜನಮೆಚ್ಚಿದ ಜೋಡಿ ನೋಡ್ತೀರಿ ಇವೆಲ್ಲ? ಅವು ನೋಡಿ ಬಂದವ್ರು ನೋಡಿ, ನೀವು ಅದು ನೋಡ್ರಿ, 6 ತಿಂಗಳದಾಗ ಯಾರು ವಿನ್ ಆಗಿರ್ತಾರಲ್ಲ ಅವರ ಡಿವೋರ್ಸ್ ತಗೊಂಡಿರ್ತಾರೆ, ಹೌದಿಲ್ರಿ? ಆದರೂ ನಮಗೆ ಅದು ಭಾಳ ಇಷ್ಟ, ಹೌದಿಲ್ಲ? ಆದರೂ ನಮಗೆ ಭಾಳ ಇಷ್ಟ. ಹಿಂಗ ಮನುಷ್ಯ ಹೆಂಗೆ ಮುಖವಾಡ ಹಾಕೊಂಡ್ ಬದುಕ್ತಾನ ಕೇಳ್ತೀನಿ ಕೇಳ್ರಿ. ಹಿಂಗ ಒಂದು ಓಣಿತ್ತು, ದೊಡ್ಡ ವಟಾರ. ದೊಡ್ಡ ವಟಾರಕ್ಕೊಬ್ಬ ವಕೀಲ ಬಂದಂತ. ಏನ್ರಿ, ಡಿವೋರ್ಸ್ ಮಾಡುವಂಥ ವಕೀಲ ಬಂದಂತ. ಎಲ್ಲರನ್ನು ಕರೆದಂತ, ಒಟ್ರನು ಕರೆದ. ಹಿಂಗ ಕಾರ್ಯಕ್ರಮದಾಗ ಕುಂಡ್ರಿಸಿದ, ಒಂದು ಅನೌನ್ಸ್ ಮಾಡಿದಂತ, ನಾವು ಈ ವಟಾರದೊಳಗೆ ಎಲ್ಲ ಮನೆಗೂ CC camera ಹಾಕ್ತೇವು, ಯಾರ ಮನೆಯೊಳಗೆ 6 ತಿಂಗಳ ಮಟ್ಟ ಜಗಳ ಆಡುವುದಿಲ್ಲಲ್ಲ ಅವರಿಗೆ 5 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೇವು ಅಂದ್ರು. ನೀವ ನಗಾಕತ್ತೀರಿ ನೋಡಿ, ಈಗ ಎಲ್ಲಿ ಆಗ್ತೈತ್ರಿ ಅಜ್ಜರ 6 ತಿಂಗಳು ಬಿಟ್ಟಿರೋದು ಜಗಳ ಮಾಡ್ಲಾರ್ದ. ಅವ ಹೇಳಿದ ಏನಂತ, ಎಷ್ಟು ಅದ್ಭುತದ ಮಾತು. ಆ ವಕೀಲ ಹೇಳ್ತಾನ, 6 ತಿಂಗಳು ಯಾರ ಮನೆಯೊಳಗೆ ಜಗಳ ಆಗುದಿಲ್ಲಲ್ಲ ಆ ಮನ್ಯಾಗ ಒಟ್ಟ 5 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ ಅಂದ. ಹಾತ್ರಿ ಎಲ್ಲರೂ ಊರು ಎಲ್ಲ ಓಣಿ ತುಂಬ CC camera, ಮನೆಯೊಳಗಿಲ್ಲ ಒಟ್ಟ ಹೊರಗೆ ಒಟ್ಟು CC camera ಮತ್ತು ವಾಯ್ಸ್ ರೆಕಾರ್ಡ್ ಮಾಡುವಂಥ ಮೈಕ್ಗಳು ಇವನ್ನೆಲ್ಲ ಇಟ್ರು. ಇಡೋಣ, ಒಂದು ದಿನ ಕಾದ್ರು, ಒಂದಿಷ್ಟು ಜನ 2 ದಿನ ಕಾದ್ರು. ಅದ ಒಟ್ಟಾರಕ್ಕೆ ಅವತ್ತಿನ ದಿವಸನ ಇವ್ರೇನು ಅನೌನ್ಸ್ ಮಾಡೋ ದಿವಸ ಅಲ್ಲ, ಅದ ಒಟ್ಟಾರಕ್ಕೆ ಇಬ್ಬರು ಗಂಡ ಹೆಂಡತಿ ಲವ್ ಮ್ಯಾರೇಜ್ ಆಗಿ ಆ ಇದಕ್ಕೆ ಬಂದಿದ್ರು ರೀ, ಒಟ್ಟಾರಕ್ಕೆ ಬಂದಿದ್ರು, ಬಾಡಿಗೆ ಮನೆ ತಗೊಂಡಿದ್ರು. ಇದು ಇವ್ರಿಗೆ ತಿಳಿತು, ಎಲ್ಲ ಕಡೆ CC camera ಅದಾವು, ಮೈಕ್ ಸೆಟ್ ಅದಾವು. ಭಾಳ ಜನ ಒಂದು ದಿವಸ ತಡದ್ರು, 2 ದಿವಸ ತಡದ್ರು, ಮೂರನೇ ದಿವ್ಸಕ್ಕೆ 4 ಮನೆ ಜಗಳ ಆಡಿಬಿಟ್ಟು, ನಾಲ್ಕನೇ ದಿವ್ಸಕ್ಕೆ ಮತ್ತೊಂದು 5 ಮನೆ ಜಗಳ ಆಡಿದ್ದು. ಒಟ್ಟ ಒಂದು 100 ಮನೆ ಇದ್ದು ರೀ. 2 ತಿಂಗಳದಾಗ, 2ರಿಂದ 3 ತಿಂಗಳದಾಗ ಒಟ್ಟು ಮನಿ 99 ಮನಿ ಒಟ್ಟು ಜಗಳ ಹತ್ತಿ ಬಿಡ್ತು. ಒಂದ ಮನಿಯಿಂದ ಜಗಳ ಹತ್ತಿದ್ದಿಲ್ಲ. ಇವ್ರೇನು ಲವ್ ಮ್ಯಾರೇಜ್ ಆಗಿ ಬಂದಿದ್ರಲ್ಲ ಅವ್ರ ಮನ್ಯಾಗ ಜಗಳ ಇದ್ದಿದ್ದಿಲ್ಲ. ಆದ್ರೆ ಆಶ್ಚರ್ಯ ಏನಂದ್ರ 99 ಮನಿಯೊಳಗಿರುವಂಥ ಎಲ್ಲ ಗಂಡ ಹೆಂಡತಿ ಏನದಾರಲ್ಲ ಒಟ್ಟರದು ಕಿವಿ ಇವ್ರ ಮನಿ ಮುಂದೆ, ಇವ್ರ್ಯವ ಜಗಳ ಮಾಡ್ತಾರ. ನಾವೆಲ್ಲ ಸೋತೆ, ಇವ್ರನ್ನ ಯಾಕೆ ಗೆಲ್ಸೋಣ, ಇವ್ರನ್ನೂ ಸೋಲಿಸಬೇಕು, ಇವ್ರನ್ನೂ ಸೋಲಿಸಬೇಕು. ಹಿಂಗಾಗಿ 1 ತಿಂಗಳು, 2 ತಿಂಗಳು, 3 ತಿಂಗಳು ಇವ್ರ ಮನೆಯಿಂದ ಬರೇ ನಗುದ ಸೌಂಡ್ ಬರೋದ್ರಿ. ಇವು ಆಶ್ಚರ್ಯ ಆಗೋದು, ಇವು ಏನು ಕೊಕ್ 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 ನಗತಾವ ಇವು ಅನ್ನೋರು ಒಟ್ರು ಬರೇ ನಗುದ ನಗುದ ಬರೇ ನಗುದ. ಹಿಂಗ 6 ತಿಂಗಳಾತ್ರಿ, ಒಟ್ಟ ಜಗಳ ಆಗಿಲ್ಲ ಅಂತೇಳಿ ಇವ್ರಿಬ್ರೇನು ಲವ್ ಮಾಡಿ ಬಂದಿದ್ರಲ್ಲ ಇವರಿಬ್ಬರಿಗೆ 5 ಲಕ್ಷ ರೂಪಾಯಿ ಬಹುಮಾನ ಕೊಟ್ಟ ಆದರ್ಶ ದಂಪತಿಗಳು ಅಂತೇಳಿ ಬಹುಮಾನ ಕೊಟ್ರಂತ. ಹಿಂಗ ಮತ್ತೊಂದು 6 ತಿಂಗಳಾತ್, ಎಲ್ಲ ಮುಗೀತು. 6 ತಿಂಗಳಾಗಣ ಇದ ವಕೀಲ, ಡಿವೋರ್ಸ್ ವಕೀಲಿದ್ದಲ್ಲ, ಅವನ ಹತ್ರ ಒಂದು ಫೈಲ್ ಹೋತಂತ. ಫೈಲ್ ಹೋಗೋಣ ಅದನ್ನ ನೋಡ್ತಾನ, ಆಶ್ಚರ್ಯ ಆದವ. ಅವರಿಬ್ಬರನ್ನ ಗಂಡ ಹೆಂಡತಿನ ಕರೆಸಿದ, ಕುಂಡ್ರಿಸಿದ. ಕುಂಡ್ರಿಸಿ, ಅಲ್ರಿ ನನಗೆ ಆಶ್ಚರ್ಯ ಆತು, 6 ತಿಂಗಳು ಜಗಳ ಮಾಡದೆ ಇರುವಂಥ ನೀವುಗಳು ಆ 5 ಲಕ್ಷ ರೂಪಾಯಿ ನಾ ಕೊಟ್ಟೀನಿ ಅಂಥದ್ರಾಗ ಇನ್ನೂ ತಗೊಂಡ 6 ತಿಂಗಳಾಗಿಲ್ಲ, ಇಂಥ ಇನ್ನೂ ತಗೊಂಡ 6 ತಿಂಗಳಾಗಿಲ್ಲ, ಏನಾಗೈತೆ ನೀವು ಡಿವೋರ್ಸ್ ಫೈಲ್ ತೊಗೊಂಬಂದಿರಲ್ಲ ಹೆಂಗ ಅಂತ ಕೇಳಿದ್. ನಾ ಒಳಗಿನ ಗುಟ್ಟು ಹೇಳ್ತೀನಿ ರೀ, ಕೇಳ್ರಿ ಸರ್ ಅಂದೆವು. ಏನು ಹೇಳಪ್ಪ? ಏನೂ ಇಲ್ರಿ, ನಮ್ಮ ಮನೆಯಿಂದ ಬರೇ ನಗು ಸೌಂಡ ಬರ್ತಿತ್ತು. ಯಾಕೆ ನಗು ಸೌಂಡ್ ಬರ್ತಿತ್ತಂದ್ರೆ, ನಾ ಇಬ್ರು ಗಂಡ ಹೆಂಡತಿ ಒಂದು ಇದು ಮಾಡ್ಕೊಂಡಿದ್ದೆವು, ಮಾತುಕತೆ ಮಾಡ್ಕೊಂಡಿದ್ದೆವು. ಏನು ಮಾತುಕತೆ ಮಾಡ್ಕೊಂಡಿದ್ದೆವು ಅಂದ್ರೆ, ನನಗೆ ಸಿಟ್ಟು ಬಂದಾಗ ನನ್ನ ಕೈಯಾಗ ಏನು ಸಿಗುತ್ತಲ್ಲ ಅದನ್ನು ತಗೊಂಡು ನಾ ಒಗಿತಿದ್ನಿ. ಆಕಿ ತಪ್ಪಿಸ್ಕೊಂಡ್ರ ಆಕಿ ನಗಬೇಕ್ರಿ, ಅದು ಹೋಗಿ ಆಕಿಗೆ ಬಿತ್ತಂದ್ರೆ ನಾ ನಗಬೇಕ್ರಿ. ಮತ್ತು ಆಕಿ ನನ್ನ ಮ್ಯಾಗ ಏನಾರ ಸಿಟ್ಟು ಬಂತಂದ್ರೆ ನನಗೇನು ಆಕಿ ಏನ್ಗೆ ಏನು ಸಿಗುತ್ತೆ ತಗೊಂಡು ಆಕಿ ಒಗಿತಿದ್ಲು. ಆಕಿ ನನ್ನ ಏನಾರ ತಪ್ಪಿಸ್ಕೊಂಡ್ರೆ ಆಕಿ ನಗ್ತಿದ್ಲು, ನನಗೇನಾರ ಬಿತ್ತಂದ್ರೂ ಆಕಿ ನಗ್ತಿದ್ಲು. ಇದು ನೋಡ್ರಿ ಎಷ್ಟು ಚಂದ ಐತಿ ಅದು. ಈಗ ಏನಾಗಿಬಿಟ್ಟೈತಂದ್ರೆ ಮತ್ತೆ ಹಂಗೆ ಮಾಡ್ಬೇಕಿಲ್ಲ ಅಂದ್ರು. ಇಲ್ರಿ, ನನಗೊಂದು ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಐತಿ, ಕಣ್ಣಿನ ಪ್ರಾಬ್ಲಮ್ ಐತಿ, ನನ್ನ ಹೆಂಡತಿಗೆ ಒಗದು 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 ಗುರಿ ಕೂತ್ಬಿಟ್ಟಾವು. ನಾ ಯಾಕಾಡಿ ತಪ್ಪಿಸ್ಕೊಂಡ್ರು ಒಂದು 6 ತಿಂಗಳು ಆ ಕಡೆ ಈ ಕಡೆ ತಪ್ಪಿಸ್ಕೊಂದಿನ್ರಿ, ಯಾಕಾಡಿ ತಪ್ಪಿಸ್ಕೊಂಡ್ರು ಬಂದು ನನಗೆ ಬೀಳ್ತಿದ್ದವು. ಮತ್ತು ನಾ ಒಗಿಬೇಕಂದ್ರೆ ಏನು ಮಾಡೋದ್ರಿ? ನಾ ಒಗಿಬೇಕಂದ್ರೆ ನನಗೆ ಕಣ್ಣು ನೋವು ಬಂದ್ಬಿಟ್ಟವು, ಕಣ್ಣು ಚಸ್ಮಾ ಬಂದವು, ರೂಢಿನ ತಪ್ಪಿಟ್ಟೈತಿ ನನಗೆ ಅಂದವ. ಆಕಿ ಒಗದು ಒಗದು ನೋಡ್ರಿ ಮೈ ತುಂಬ ಗಾಯ ಆಗವು, 2 ಸಲ ಬ್ಯಾಂಡೇಜ್ ಹಾಕೊಂಡಿನಿ ನೋಡ್ರಿ ಅಂದಿವ. ನೋಡ್ರಿ, ಆದರ್ಶ ದಂಪತಿಗಳ ಮನಿಯೊಳಗೆ ಹಿಂಗಿರ್ತದೆ ನನ್ನಂಗ. ಅದಕ್ಕೆ ಹೇಳ್ತಾನ DVG ಅವರು ಬಹಳ ಅದ್ಭುತದ ಮಾತು ಹೇಳ್ತಾರೆ. ರಾವಣನು ದಶಶಿರವೆಂದೇ ನರನು ಶತಶಿರನು, ಸಾವಿರಾಶ್ಯಗಳನೊಂದರೊಳಗಿರಿಸಿ ಹಾವಾಗಿ ಹುಲಿಯಾಗಿ ಕಪ್ಪೆ ಹುಲ್ಲೆಯೂ ಆಗಿ ಭೂಯೋ ಮಕತಿ ಶಯನು ಮುಂಕುತಿಮ್ಮ ಅಂತ ಒಂದು ಮಾತನ್ನ ಹೇಳ್ತಾನೆ. ಅಂದ್ರ ಎಷ್ಟು ಅದ್ಭುತದ ಮಾತಂದ್ರೆ ಇದ್ರೊಳಗ ರಾವಣಿಗೆ 10 ತಲೆ ಅದಾವಂತಾರ. ರಾವಣಿಗೆ ಬರೀ 10 ತಲೆ ಇದ್ರ ನಮ್ಮಂಥ ಮನುಷ್ಯರಿಗೆ, ನಮ್ಮಂಥ ನರಗಳಿಗೆ 1000 ತಲೆಗಳದಾವು ಅಂತ. ಯಾಕ್ರಿ ಅಂದ್ರ ನೋಡ್ರಿ, ಬರೀ ಹಾವು ಹಾವಾಗೆ ಬದುಕ್ತದ, ನರಿ ನರಿಯಾಗೆ ಬದುಕ್ತದ, ಕತ್ತಿ ಕತ್ತಿಯಾಗೆ ಬದುಕ್ತದ, ಹುಲಿ ಹುಲಿಯಾಗೆ ಬದುಕ್ತದ. ಆದ್ರೆ ಮನುಷ್ಯ ಹಂಗಲ್ಲ. ಮನುಷ್ಯ ಒಬ್ಬವ ಇದ್ರೂ ಕೂಡ ಮನುಷ್ಯನೊಳಗ ಹಾವು ಐತಿ, ಯಾಡ ಮಾತಾಡುವಂಥ ನಾಲಿಗೆ ಐತಿ, ಮನುಷ್ಯನೊಳಗ ಮೋಸ ಮಾಡುವಂತಹ ನರಿ ಐತಿ, ಮನುಷ್ಯನೊಳಗ ಕದ್ದು ತಿನ್ನುವಂತಹ ತೋಳೈತಿ, ಮನುಷ್ಯನೊಳಗ ಹುಲಿ ಹಂಗ ಗರ್ಜಿಸುವಂತಹ ಸಿಟ್ಟೈತಿ.
ಮನುಷ್ಯನೊಳಗೆ ಇಷ್ಟೆಲ್ಲ ಪ್ರಾಣಿ ಬರೇ ಒಂದಲ್ಲ, ಸಾವಿರ ಆಸೆಗಳನ್ನು ಒಂದರ ಒಳಗೆ ಇಟ್ಕೊಂಡು ಕೂತಾನಂತ DVG ಬಹಳ ಅದ್ಭುತವಾಗಿ ಹೇಳ್ತಾನ. ಯಾಕೆ ಸಂಸಾರ ಸಸಾರ ಆಗಿಲ್ಲಪ್ಪ ಅಂತಂದ್ರೆ ನಾವು ಏನು ಮಾಡೇವಪ್ಪ ಅಂತಂದ್ರೆ ನಮ್ಮೊಳಗೆ ಹೊಂದಾಣಿಕೆ ಇಲ್ಲ. ಒಂದು ಸಣ್ಣ ತಪ್ಪು ರೀ, ಸಣ್ಣ ತಪ್ಪಿಗೆ ನಾವಿಷ್ಟೆಲ್ಲ ವಿಚಾರ ಮಾಡ್ತೀವಿ. ಹೊಂದಾಣಿಕೆ ಹೆಂಗೆ ಹೊಂದಾಣಿಕೆ ಆಗ್ಬೇಕ್ರಿ ಅಜ್ಜಾರ್, ನೀವೇ ಹೇಳ್ರಿ. ಒಂದು ಗಂಡ ಬೆಂಕಿ ಆದಾಗ, ಗಂಡ ಬೆಂಕಿ ಆದಾಗ ಹೆಂಡತಿ ನೀರಾಗಬೇಕು, ಇಲ್ಲ ಹೆಂಡತಿ ಬೆಂಕಿ ಆದಾಗ ಗಂಡ ನೀರಾಗಬೇಕು. ಮತ್ತು ಎರಡೂ ಬೆಂಕಿ ಆದ್ರೆ, ಮನಿನ ಹತ್ತಿ ಉರಿತೈತಿ. ಅದಕ್ಕೆ ಸಂಸಾರ ಭಾಳ ಚಲೋ ನಡಿಬೇಕಾಗಿತ್ತಂದ್ರೆ ಏನ್ರಿ, ಗಂಡ ಬೆಂಕಿ ಆದಾಗ ನೀವು ನೀರಾಗಬೇಕು, ಇಲ್ಲ ನೀವು ಬೆಂಕಿ ಆದಾಗ ಅವ್ರು ನೀರಾಗಬೇಕು. ಇವು ಎರಡನ್ನ ನೀವು ಸರಿಯಾಗಿ ತಿಳ್ಕೊಂಡ್ರಪ್ಪ ಅಂತಂದ್ರೆ ಭಾಳ ಚಲೋ ಸಂಸಾರ ನಡೀತೈತಿ. ಇಲ್ಲ ಅಂದ್ರೆ ಹಿಂಗ ಒಬ್ಬಂಗ ಸಂಸಾರ ಬ್ಯಾಸರಾಗಿತ್ತು, ಸಂಸಾರ ಬ್ಯಾಸರಾಗಿತ್ತು. ಏನು ಮಾಡೋದು, ನಾನು ಮನಿ ಬಿಟ್ಟು ಹೊಕ್ಕೀನಿ ಅಂದೆವು. ಮನಿ ಬಿಟ್ಟು ಎದಕ್ಕೆ ಹೊಕ್ಕೀನಿ ಅಂತೇಳಿ ಅವ ಕೇಳಿದ್ರೆ ಅವಾಗ ಏನಾಗಿತ್ತಂದ್ರೆ ಅವ ಕತಿ ಹೇಳ್ತಾನ ಒಬ್ಬನೇ ಫ್ರೆಂಡನ ಮುಂದೆ, ಏನ ಸಂಸಾರ ಬ್ಯಾಸರ ಬಂದಿನೋ ಅಲ್ಲೋ, ಮದುವೆಯಾಗಿ ಸಂಸಾರ ಹೆಂಗೆ ಬ್ಯಾಸರ ಆತೋ ನಿನಗಂತ ಕೇಳಿ ಇಲ್ಲಿ ಹೇಳ್ತೀನಿ. ಏನೂ ಇಲ್ಲ, ಮದುವೆ ಆಗಿ ಒಂದು ವಾರ ಆಗಿತ್ತು. ಒಂದು ವಾರ ಆಗನ ನನ್ನ ಹೆಂಡತಿನ ಕರೆದ್ನಿ. ಕರೆದ್ನ ಏನಂದಿ, ಓ ನನ್ನ ಬಾಲೆ, ನಿನಗೆ ಆ ಹೊಳೆಯುವ ಚಂದ್ರನನ್ನು ತಂದು ಕೊಡಲೇ ಅಂದೆ. ಆಕಿ ಸ್ವಲ್ಪ ಹಿಂದಕ್ಕೆ ಸರದ್ಲು, ಏನು ಮಾತಾಡ್ಲಿಲ್ಲ, ಒಂದು ಕಪಾಳ ಗೆಡ್ಡಿಗೆ ಬಿಟ್ಲು. ಯಾಕ ಅಂತ ಕೇಳಿಲ್ಲ. ಯಾಕ ನನ್ನ ನೀ ಏನು ಮ್ಯಾಗಿನ ಚಂದ್ರನ ತಂದು ಕೊಡೋದು ಬೇಡ, ಎರಡು ಕೊಡ ನೀರು ತುಂಬ್ಕೊಂಬ ಸಾಕು ಅಂದ. ಸಿಟ್ಟು ಬಂತು, ನಾ ಇನ್ನು ಬರೋದಿಲ್ಲ, ಮನಿ ಬಿಟ್ಟು ಹೊಕ್ಕಿನಿ ಅಂತ ನಾ ಹೊರಗೆ ಬಂದೆ. ಅವಾಗ ಹೆಂಡತಿ ಏನು ಅನ್ಬೇಕು, ಮತ್ತೆ ಏನು ಮಾಡ್ತಿ ಮನಿ ಬಿಟ್ಟು ಹೋಗಿ ಸನ್ಯಾಸಿ ಆಗ್ತೀನಿ ಅಂದ್ಲು. ತಡ್ರಿ ಒಂದು ಮಿಂಟ್ ಅಂದ್, ಯಾವ ಸನ್ಯಾಸಿ ಆಗ್ತಿ ಹೇಳು, ನಾಗಾ ಸಾಧು ಹಾಕಿಯೋ ಏನು ಹಂಗ ಈಗ ಅಂಡಾಡತ್ತಾರ ನಮ್ಮಂಗೆ ಅವ್ರಂಗ ಹಾಕಿಯೋ ಹೇಳು ಅಂದ. ಅದನ್ನು ತಗೊಂಡು ನೀ ಏನು ಮಾಡ್ತಿ, ಹಿಂಗ ಇಲ್ಲಿ ಬರುವಂತಹ ಸಾಧುಗಳಂಗ ಸ್ವಾಮಿಗಳಂಗ ಆದ್ರೆ ಬಟ್ಟಿ ಕಟ್ತೀನಿ, ನಾಗಾ ಸಾಧು ಆಗ್ತಿ ಅಂದ್ರೆ ಅವನು ಬಟ್ಟಿ ಇಲ್ಲೇ ಹುಚ್ಚು ಹೋಗ್ಬಿಡು ಅಂದಂತ. ಮುಂದೆ ಹಂಗ ಬಂದೆ, ಹೊರಗೆ ಬಂದೆ, ಏನಾಗಿತ್ತು ಹಿಂಗೆಲ್ಲ ಆಗನ ನಾ ಮಠಕ್ಕೆ ಬಂದೆ. ಮಠಕ್ಕೆ ಹೋದ್ನಿ, ಹೋಗಿ ಮಕ್ಕೊಂಡೆ. ಸಂಜೆ ಆಗಿತ್ತು. ಒಬ್ರು ಆ ಮಠದ ಅಜ್ಜರು ಹೊರಗೆ ಬಂದ್ರು. ಹೊರಗೆ ಬರೋಣ, ಏನಪ್ಪ ಈ ಕಡೆ ಬಂದಿಲ್ಲ? ಏನಿಲ್ರಿ, ಹೆಂಡತಿ ಜೊತೆ ಜಗಳ ಆಗೈತ್ರಿ ಅಂತ. ಹೆಂಡತಿ ಎದಕ್ಕೆ ಜಗಳ ಮಾಡಿ? ಹಂಗಾರಿ ಒಂದು ಸ್ವಲ್ಪ ಸಮಸ್ಯೆ ಆಗೈತ್ರಿ, ಜಗಳ ಆಗೈತೆ. ಹೌದಾ, ಇಲ್ಲೇ ಇರ್ತೇನೆ? ಹ್ಞೂ ಇರ್ತೀನಿ. ನೋಡಪ್ಪ, ಬೆಳಿಗ್ಗೆ ಏಳು ಎದ್ದು ಒಂದಿಟ್ಟು ಕಸ ಹುಡುಗದ ಮಠ ಮಠ ಇದನ್ನ ಕಸ ಹುಡುಗು, ನಾ ಹೋಗಿ ಕಜ್ಜಾಯಕ್ಕೆ ಹೋಗಿ ಬರ್ತೀನಿ, ಒಂದು 2 ಕಟ್ಟಿ ರೊಟ್ಟಿ ಬರ್ತಾವ, ನೀವೊಂದು ನಾವೊಂದು ತಿನ್ನೋನು, ಬೆಳಿಗ್ಗೆ ಎದ್ದು ಕಸ ಹುಡುದ್ ನೀರು ಕಾಸು ಒಂದು ಅಷ್ಟ ಮಾಡಿ ಆತು ಒಂದು. ಇವ ಬೆಳಿಗ್ಗೆ ಎದ್ದ ಕಸ ಗುಡಿಸಿದ, ಬಾವಿಯೊಳಗಿನ ನೀರು ತಗೊಂಬಂದು ನೀರು ಕಾಸಕತ್ತ. ಇವ ತಲೆಯಾಗ ಅನ್ಕೊಳಕತ್ತ. ಮುಂದೆ ಅಜ್ಜಾರ್ ಬಂದರು, ಇವಂಗೊಂದು ಕಟಕ್ ರೊಟ್ಟಿ ಕೊಟ್ರು. ಇವ ತಲೆ ಕೆರ್ಕೋತ ಅಂದ, ಏನಂತ, ನನ್ನ ಹಣೆ ಬರ ಎಂತದ್ ನೋಡು, ಮನ್ಯಾಗ 2 ಕೊಡ ನೀರು ತಂದು ಹಾಕಿದ್ನಿ ಅಂದ್ರೆ ಬಿಸಿ ರೊಟ್ಟಿ ಬರ್ತಿತ್ತು, ಇಲ್ಲಿ ಕಸ ಹುಡುಗಿ 4 ಕೊಡ ನೀರು ಹಾಕಿದ್ರೆ ಕಟಕ್ ರೊಟ್ಟಿ ಬಂದು ನೋಡು ಅಂದಿವ. ಹಂಗ ಸುಖಾಸ ಮನಿ ಕಡೆ ಬಂದ. ಮನಿ ಕಡೆ ಬರೋಣ, ಈ ಬಸ್ ಸ್ಟ್ಯಾಂಡ್ ಹತ್ರ ನಿತ್ತ, 12 ಆಗೈತಿ, ಹೊಟ್ಟೆ ಹಸ್ತೈತಿ, ಒಂದ ರೊಟ್ಟಿ ತಿಂದಾನ ಬೆಳಿಗ್ಗೆ 12 ಆತು. ಅಲ್ಲಿ ಯಾರೋ ಒಬ್ಬ ಹುಡುಗ ಹೊಂಟಿದ್ದು, ನಮ್ಮ ಮನ್ಯಾಗ ನಮ್ಮ ಹೆಂಡತಿ ಏನ್ರ ಕೇಳ್ಯಾಳ ಅಂತ ಕೇಳಿದ. ಏ ಇಲ್ಲ ಬಿಡ್ರಿ ಕೇಳಿಲ್ಲ ನಾವು ಹುಡುಗ. ಹಾಂಗ ಸೊಕಾಸ ಓಣಿ ಕಡೆ ಹೋದ. ಓಣಿ ಮುಂದೆ ನಿತ್ತ, ಯಾರೋ ಒಬ್ಬ ಹುಡುಗ ಬರಾಕ, ಏ ಪಿ ಬಾಯ್ಲ, ನಮ್ಮ ಮನ್ಯಾಗ ಏನ್ರ ನಮ್ಮ ಹೆಂಡತಿ ಕೇಳ್ಯಾಳನು? ಏ ನಿಮ್ನೇನು ಕೇಳಿಲ್ಲ ಬಿಡ್ರಿ ನಮ್ಮನೇನಂತ ನಾವು. ಮತ್ತು ಹಾಂಗ ಸೊಕಾಸ ಮನಿ ಮುಂದೆ ಹೋಗಿ ಕೂತು ಒಂದು 5 ನಿಮಿಷ, ತಮ್ಮ ನನ್ನ ಹೆಂಡತಿ ಮನ್ಯಾಗ ಅದಾಳ ನೋಡು ಅಂದು. ಅವ ಸೊಕಾಸ ನೋಡಿ ಇಲ್ರಿ ಅಂದಿವ. ಅವ ಸೊಕಾಸ ಹೋದ, ಚಾವಿ ಹಾಕಿದ್ದಿಲ್ಲ, ಚಿಲಕ ಹಾಕಿತ್ತು, ತೆಗೆದು ಸೀದಾ ಎಲ್ಲಿಗೆ ಹೋಗ್ಬೇಕ್ರಿ, ಮಧ್ಯಾಹ್ನ 3 ಆಗಿತ್ತು, ಸೀದಾ ಅಡುಗೆ ಮನೆಗೆ ಹೋದ. ಅಡುಗೆ ಮನ್ಯಾಗ ಬಿಸಿ ಬಿಸಿ ರೊಟ್ಟಿದ್ದು, ಇನ್ನೇನು ತಿನ್ಬೇಕು ಅನ್ನೋದ್ರಾಗ ಹೆಂಡತಿ ಹೊರಗೆ ಬಂದು ಒಳಗೆ ಬಂದು ಒಳಗೆ ಬರೋಣ, ಗೊತ್ತೈತು ನೀನು ವೈರಾಗ್ಯ. ಆ ಕ್ಷಣದಾಗ ಅಟ್ಟ ಓಡಿ ಹೋದಿ ಸನ್ಯಾಸಿ, ಮತ್ತೊಳೆ ಇಲ್ಲೇ ಬಂದು ಯಪ್ಪ 2 ಕೊಡ ನೀರು ತಂದು ಹಾಕು ಅಂದ. ಹಿಂಗೈತ್ ನೋಡ್ರಿ ಸಂಸಾರ. ಹಿಂಗಾದ್ರೆ ಹೆಂಗಾಗ್ತದ? ಸಂಸಾರ ಬಹಳ ಚಲೋ ನಡಿಬೇಕಾಗಿತ್ತಂದ್ರೆ ಗಂಡ ಹೆಂಡತಿ ಭಾಳ ಚಲೋ ಕೂಡಿರಬೇಕು, ಅಂದಾಗ ಸಂಸಾರ ಭಾಳ ಚಲೋ ನಡೀತದ ಅನ್ನೋದನ್ನು ಹೇಳಿ ಈಗ ಒಂದು ಸಂಗೀತದ ನಂತರ ಮತ್ತೆ ಮುಂದುವರಿಸೋಣ.
Hello hello hello.
ಯಾಕಂದ್ರೆ ದ್ವೇಷ ಇರಬೇಕು ಮನಿಯೊಳಗ. ಇಬ್ರ ಅದಾರಂತಂದ್ರೂ ಆ ಇಬ್ಬರಳು ಆ ಇಬ್ರು ಭಾಳ ಹೊಂದಾಣಿಕೆಯಿಂದ ಚಂದಾಗಿ ಇದ್ರ ಅದು ಮನಿ. ಅದ ಮನಿಯೊಳಗ ಇಬ್ರ ಇದ್ಕೊಂಡು ಜಗಳ ಮಾಡಕತ್ರ ಯಾರ ಬಂದಾಗ ಏನಂತಾರ, ಇದು ಮನಿ ಅಂತಾರನ್ರಿ? ಇದಕ್ಕೆ ಮನಿ ಅನ್ನೋದಿಲ್ರಿ, ಇದು ಮಹಾಭಾರತದ ಯುದ್ಧ ರೀ, ಇದು ರಣಭೂಮಿ ಇದು ಅಂತೆ ನಾವು. ಅಂತೀರಿಲ್ಲ ನೀವು? ಅಂತೀರಿಲ್ಲ. ಇಲ್ಲಿ ಹೇಳ್ತಾ ಇರೋದಷ್ಟ, ಎಲ್ಲರೂ ಸಂಸಾರ ಮಾಡ್ಯಾರ. ನೀವು ಅಂತಿರ್ತೀರಿ ಏನಂತ, ಅಜ್ಜರ ಸಂಸಾರ ಸಾಕಾಗಿಬಿಟ್ಟೈತ್ರಿ. ನೀವು ಚಲೋ ನೋಡ್ರಿ, ನೀವು ಸನ್ಯಾಸಿ ಆಗಿರಿ, ನೀವು ಆರಾಮ್ ಕೂತೀರಿ ನೋಡಿ. ನೀವು ಸಂಸಾರ ಸಾಕಾಗೈತ್ರಿ ನಿಮಗ. ನಿಮ್ಮ ಮಕ್ಕಳು 4 ಜನ, ನೀವಿಬ್ರು ನಿಮ್ಮ ಮಕ್ಕಳು 3 ಜನ. ಈಗ 3 ಹೋತ್ ಬಿಡ್ರಿ, 2 ಬಂದಾವ. ಅದು 2 ಬ್ಯಾಸರಾಗ ಈಗ ಒಂದಾಗೈತಿ. ಈಗ ಆರ್ತಿಗೊಬ್ಬನು ಹೋದ, ಕೀರ್ತಿಗೊಬ್ಳು ಹೋದ್ಲ, ಇನ್ನು ಒಂದ ಉಳ್ದೈತಿ ಈಗ. ನೀವಂತೀರಿ, ನೀವಿಬ್ರು ಇನ್ನೊಬ್ರು ಬದುಕಾಕಿಟ್ಟು ತ್ರಾಸ ತಗೋತೀರಿ. ನಾವು ಸ್ವಾಮಿಗಳು ನಾವು ಸ್ವಾಮಿಗಳು ಎಲ್ಲರೂ ಯಾವ ಟೈಮ್ನಾಗ ಎಷ್ಟು ಜನ ಬರ್ತಾರ ಅನ್ನೋದು ಗೊತ್ತಾಗೋದಿಲ್ಲ ಮಠಕ್ಕೆ. ಪ್ರಸಾದ ಏನರ ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಹೋಗಿದ್ದೇವೆ ಮಠಕ್ಕೆ, ಅಜ್ಜರ್ ಊಟಕ್ಕೆ ಸರಿಯಾಗಿ ಮಾಡಿಸಿದ್ದಲ್ಲ ಅಂದ್ಬಿಡ್ತೀರಿ ನೀವು. ಸಂಸಾರ ನಿಮಗೆ ಬೇಸರ ಆಗೈತಿ, ನಾವು ಅಂತಿರ್ತೇವೆ ನಿಮ್ದ ಭಾಳ ಚಲೋ ಅಂತೇಳಿ. ಸಂಜೆಗೆ ಮನೆಗೆ ಹೋದ್ಮ್ಯಾಗನ ಗೊತ್ತಾಗಿರ್ತೈತೆ ಅವ್ರ ಸಂಸಾರ ಏನಂತೇಳಿ. ಆದ್ರೆ ಸಂಸಾರ ಆಗಬೇಕಾಗಿತ್ತಂದ್ರೆ ಮೊದಲು ಮದುವೆ ಆಗಬೇಕು. ಮದುವೆ ಆಗ ಮದುವೆ ಅಂದ್ರೆ ಅರ್ಥ ಏನು? ಮದುವೆ ಅಂದ್ರೆ ಅರ್ಥ ಏನು? ಒಂದು ಕಡೆ ಬಹಳ ಅದ್ಭುತದ ಮಾತನ್ನ ಒಬ್ಬ ಕವಿ ಹೇಳ್ತಾನ. ಮದುವೆ ಅಂದ್ರೆ ಮ ಅಂದ್ರ ಮಡದಿಯ ಜೊತೆಗೆ, ದು ಅಂದ್ರೆ ದುಗುಡವಿಲ್ಲದೆ. ಮ ಅಂದ್ರ ಮಡದಿಯ ಜೊತೆಗೆ, ದು ಅಂದ್ರ ದುಗುಡವಿಲ್ಲದೆ, ವ ಅಂದ್ರ ವ್ಯವಹರಿಸುವುದು. ನೋಡ್ರಿ, ಎಷ್ಟು ನಿಮಗ ಇದ್ರಾಗ ಗಂಡು ಮಕ್ಕಳಿಗೆಲ್ಲ ನಿಮ್ಗ ಜಾಸ್ತಿ ಸ್ಥಾನ ಐತಿ ಇದ್ರಾಗ. ಏನಂತ? ಮಡದಿಯ ಜೊತೆಗೆ ದುಗುಡವಿಲ್ಲದೆ ವ್ಯವಹರಿಸುವುದೇ ಮದವಿ. ಒಟ್ಟ ಹೆದರ್ಲಾರ್ದ ಹೆದರ್ಲಾರ್ದ ನಿಮ್ಮ ಜೊತೆ ವ್ಯವಹಾರ ಮಾಡೋದನ ಮದುವೆ ಅಂತ ಹೇಳ್ತಾರ. ಮತ್ತು ಮದುವೆ ಆದ್ಮ್ಯಾಗ ಪ್ರೇಮ ಪ್ರೀತಿ ಹೋತಂದ್ರೆ ಅದು ಸಂಸಾರ ಆಗೋದು. ಹೆಂಗಿರಬೇಕು ಸಂಸಾರ ಅಂದ್ರೆ ಗಂಡ ಹೆಂಡತಿಯ ಜೊತೆ ಹೆಂಗಿರಬೇಕು ಗಂಡ ಹೆಂಡ್ರು ಅಂದ್ರೆ, ಕಣ್ಣ ಎರಡದಾವ್, ನೋಡುವಂತಹ ನೋಟು ಒಂದ ಐತಿ. ಕಿವಿ ಎರಡದಾವ್, ಕೇಳುವಂತಹ ಶಬ್ದ ಒಂದ ಐತಿ. ಕಾಲು ಎರಡದಾವ್, ಹೋಗುವಂತಹ ದಾರಿ ಒಂದ ಐತಿ. ಮತ್ತು ಒಂದು ಕಣ್ಣು ಈ ಕಡೆ ಒಂದು ಕಣ್ಣು ಈ ಕಡೆ ನೋಡ್ತತನ? ಒಂದು ಕಣ್ಣ ಈ ಕಡೆ ಒಂದು ಕಣ್ಣು ಈ ಕಡೆ ನೋಡಕತ್ರ ಏನಂತೀರಿ ನೀವು? ಒಕ್ಕಣ್ಣ ಅಂತೀರಿ, ಹೌದಲ್ಲ? ಒಂದ ಕಿವಿ ಕೇಳಕತ್ತಂದ್ರೆ ಕಿವುಡ ಅಂತೀರಿ. ಅದ ಒಂದು ಕಾಲು ಆ ಕಡೆ ಒಂದು ಕಾಲು ಹೋತಂದ್ರೆ ಕುಂಟ ಅಂತೇವೆ, ಹೌದಲ್ರಿ? ನೋಡ್ರಿ, ಹಂಗ ಗಂಡ ಹೆಂಡತಿ ಆ ಕಡೆ ಈ ಕಡೆ ಹೋಗ್ಬಿಟ್ರಂದ್ರೆ ಸಂಸಾರ ಅನ್ನೋದಲ್ಲ, ಅದಕ್ಕೆ ರಣರಂಗ ಅಂತಾರ. ಇಲ್ಲಿ ಹೇಳ್ತಾ ಇರೋ ಅರ್ಥ ಇಷ್ಟ ನೋಡ್ರಿ. ಎರಡು ಕಣ್ಣು, ಕಣ್ಣು ಎರಡಿದ್ರು ನೋಡುವ ದೃಷ್ಟಿ ಒಂದ ಹೆಂಗೈತು, ಕಿವಿ ಎರಡಿದ್ರು ಕೇಳುವ ಶಬ್ದ ಒಂದ ಹೆಂಗೈತು, ಕಾಲ್ ಎರಡಿದ್ರು ಹೋಗುವ ದಾರಿ ಒಂದ ಹೆಂಗೈತು, ಹಂಗ ಗಂಡ ಹೆಂಡತಿ ಅನ್ನೋ ಇಬ್ರು ಇದ್ರು ಕೂಡ ಆತ್ಮ ಒಂದಾಗಿ ಸಂಸಾರವನ್ನು ನಡೆಸುವಂತಹ ಸುಗಮ ದಾರಿ ಒಂದಾದ್ರೆ ಮಾತ್ರ ಸಂಸಾರ ಬಹಳ ಚಂದ ಇರ್ತದ, ಸಂಸಾರ ಸದ್ಗತಿಯೊಳಗೆ ಹೋಗ್ತದ. ಗಂಡ ಕುಡಿದು ಬಂದು ಹೆಂಡತಿಗೆ ತ್ರಾಸ ಕೊಡಬಾರ್ದು, ಹೆಂಡತಿ ದುಡ್ದಿಲ್ಲ ಅಂತೇಳಿ ಹೆಂಡತಿ ತ್ರಾಸ ಕೊಡಬಾರ್ದು.
ಗಂಡ ಕುಡಿದು ಬಂದು ಹೆಂಡತಿಗೆ ತ್ರಾಸ ಕೊಡಬಾರ್ದು, ಹೆಂಡತಿ ನೀ ದುಡ್ದಿಲ್ಲ ಯಾಕಂತೇಳಿ ಗಂಡಗೆ ತ್ರಾಸ ಕೊಡಬಾರ್ದು. ಯಾಕಂದ್ರ ದುಡಿಯುವಂತಹ ದಾರಿ ಹಚ್ಚುದು ನೀವು ಕೆಲಸ ಮಾಡಬೇಕು, ಅವ್ರು ಕುಡಿಯೋದು ಬಿಡ್ತಾರೆ. ದುಡಿಯುವಂತಹ ದಾರಿ ಹಚ್ಚು ಕೆಲಸ ನೀವು ಮಾಡಿದ್ರೆ ಅವ್ರು ಕುಡಿಯೋದು ಬಿಡ್ತಾರೆ. ಅವ್ರು ಬಂದು ಬಡಿಬಾರ್ದಂದ್ರೆ ಅವ್ರು ಮೊದಲು ಕುಡಿಯೋದು ಬಿಡಬೇಕು. ಸಂಸಾರ ಹೆಂಗಿರ್ಬೇಕಪ್ಪ ಅಂತಂದ್ರೆ ಆಯ್ದಕ್ಕಿ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯನಂಗಿರಬೇಕು. ನೀವಂತಿರ್ತೀರಿ, ಏನು ಸದ್ಗತಿ ಕಾಣೋದ್ರಿ, ಏನು ಮುಕ್ತಿ ಹೊಂದೋದು, ಸಂಸಾರ ಆಗೈತಿ. ಬಸವಣ್ಣಗ ಸಂಸಾರ ಇದ್ದಿಲ್ಲನ? ಬಸವಣ್ಣಗ ಸಂಸಾರ ಇದ್ದಿದ್ದಿಲ್ಲನ? ಬಸವಣ್ಣಗಿಬ್ಬರ ಹೆಂಡರು, ಆದರೂ ಸದ್ಗತಿಯನ್ನ ಹೊಂದಿದ. ಎಷ್ಟು ಜನ ನಮ್ಮ ಕಲ್ಯಾಣದ ನಾಡಿನೊಳಗ 12ನೇ ಶತಮಾನದೊಳಗ ಇದ್ದಂತಹ ಪ್ರತಿಯೊಬ್ಬ ಶರಣರು ಆಯ್ಕೆಯೊಳಗ ನಾಲ್ಕೈದು ಬೆರಳೆಣಿಕೆ ಆಯ್ಕೆಯೊಳಗ ನಾಲ್ಕೈದು ಶರಣರು ಬಿಟ್ರೆ ಪ್ರತಿಯೊಬ್ಬರು ಸಂಸಾರದೊಳಗನ ಸದ್ಗತಿ ಕಂಡಂಥವರು. ಹೇಮರೆಡ್ಡಿ ಮಲ್ಲಮ್ಮ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಸತ್ಯಕ್ಕ ಎಂತೆಂಥ ಶರಣರಾಗಿ ಹೋದ್ರು. ಇವರೆಲ್ಲ ಸಂಸಾರದೊಳಗಿದ್ಕೊಂಡನ ಸದ್ಗತಿಯನ್ನ ಹೊಂದಿದಂಥವ್ರು. ನಾವಂತೇವೆ ನಮಗೆ ಸಂಸಾರ ಬೇಡ, ಸಂಸಾರ ಚಲೋ ಇರಬೇಕು. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ, ಹೋದರೇನು ಶಿವ ಶಿವ. ನೋಡ್ರಿ ಅಲ್ಲಿ ಊಡದ ಆವಿಂಗೆ ಉಣ್ಣದ ಕರುವು ಬಿಟ್ಟಂತೆ ಅಂತ. ಹೆಂಗಾಗೈತಂದ್ರೆ ಗಂಡನ ಮ್ಯಾಗ ಪ್ರೇಮ ಸ್ನೇಹ ಇಲ್ಲ ಅಂತಂದ್ರೆ ಹಾಲು ಕೊಡ್ಲಾರ್ದ ಆಕಳಿಗೆ, ಹಾಲು ಕೊಡ್ಲಾರ್ದಂಥ ಆಕಳಿಗೆ ಹಾಲು ಕುಡಿಲಾರ್ದಂತಹ ಕರು ಬಿಟ್ಟಂಗ ಆಕತಿ. ಎಷ್ಟು ಚಂದ ಹೇಳ್ಯಾರ. ನಿಮ್ಮೊಳಗ ಗಂಡ ಹೆಂಡತಿಯೊಳಗ ಪ್ರೇಮ ಇಲ್ಲ ಅಂತಂದ್ರೆ ನಿಮ್ಮದು ಹಿಂಗ ಹಾಲು ಕೊಡ್ಲಾರ್ದಂಥ ಆಕಳಿಗೆ ಹಾಲು ಕುಡಿಲಾರ್ದಂತಹ ಕರು ಬಿಟ್ಟಂಗ ಆಗ್ತದ ಅಂತ ಹೇಳ್ತಾರೆ. ಅದಕ್ಕೆ ಸಂಸಾರದೊಳಗ ಪ್ರೇಮ ಬಹಳ ಮುಖ್ಯ, ಸಂಸಾರದೊಳಗ ಪ್ರೀತಿ ಬಹಳ ಮುಖ್ಯ, ಸಂಸಾರದೊಳಗ ನಂಬಿಕೆ ಬಹಳ ಮುಖ್ಯ, ಸಂಸಾರದೊಳಗ ವಿಶ್ವಾಸ ಬಹಳ ಮುಖ್ಯ. ಸಂಸಾರದೊಳಗ ವಿಶ್ವಾಸ ನಂಬಿಕೆ ಸ್ವಲ್ಪ ಕೆಡ್ತು ಅಂತಂದ್ರೆ ಸಂಸಾರ ಅನ್ನೋದು ಬರಿಬಾದಾಗಿ ಹೋಗಿಬಿಡ್ತದೆ, ಬರಿಬಾದಾಗಿ ಹೋಗ್ಬಿಡ್ತದೆ. ಅದಕ್ಕೆ ಹೇಳೋದಲ್ಲ, ಪ್ರೀತಿ ಅನ್ನೋದು ಬಹಳ ಮುಖ್ಯ. ಸಿದ್ದಯ್ಯ ಪುರಾಣಿಕ ಎಷ್ಟು ಅದ್ಭುತ ಮಾತನ್ನ ಹೇಳ್ತಾನೆ. ಪ್ರೀತಿ ಇಲ್ಲದ ಮೇಲೆ ಯಾತರದ ಬಾಳುವೆ, ಪ್ರೀತಿ ಇಲ್ಲದ ಮೇಲೆ ಯಾತರದ ಬಾಳುವೆ, ಜ್ಯೋತಿ ಇಲ್ಲದ ಮನೆ ಅದು ಹಾಳುಗವಿ, ಜ್ಯೋತಿ ಇಲ್ಲದ ಮನೆಯೇ ಅದು ಹಾಳುಗವಿಯು, ನಾತವಿಲ್ಲದ ಹೂವು ಸ್ವಾತಿ ಇಲ್ಲದ ಸಿಂಪು. ಎರಡು ಚಂದ ಹೇಳ್ಯಾರ ನೋಡ್ರಿ. ಪ್ರೀತಿ ಇಲ್ಲದ ಮೇಲೆ ಯಾತರದ ಬಾಳು.
ಬಾಳಬೇಕು ಈ ಪ್ರಪಂಚದೊಳಗೆ, ಈ ಭೂಮಿ ಮ್ಯಾಗ ನೀವು ಬದುಕಬೇಕಂದ್ರೆ ಪ್ರೀತಿ ಇದ್ರನ ಬದುಕ್ತೇವೆ. ಒಬ್ಬ ವ್ಯಕ್ತಿ ತಾಯಿ ಪ್ರೀತಿಯರ ಸಿಗಬೇಕು, ಇಲ್ಲ ಅಣ್ಣನ ಪ್ರೀತಿಯರ ಸಿಗಬೇಕು, ಇಲ್ಲ ತಮ್ಮನ ಪ್ರೀತಿಯರ ಸಿಗಬೇಕು, ಇಲ್ಲ ಅಕ್ಕನ ಪ್ರೀತಿಯರ ಸಿಗಬೇಕು, ಇಲ್ಲ ಹೆಂಡತಿ ಪ್ರೀತಿಯರ ಸಿಗಬೇಕು. ಇವು ಯಾವ ಪ್ರೀತಿ ಸಿಗಲಿಲ್ಲಪ್ಪ ಅಂತಂದ್ರೆ ಮನುಷ್ಯ ಬದುಕು ನಂಬಿಕೆನ ಕಳ್ಕೊಂಡ್ಬಿಡ್ತಾನೆ, ಬಾಳು ನಂಬಿಕೆನ ಕಳ್ಕೊಂಡ್ಬಿಡ್ತಾನೆ. ಅದಕ್ಕೆ ಇಲ್ಲಿ ಹೇಳಕತ್ತಾರ, ಪ್ರೀತಿ ಇಲ್ಲದ ಮೇಲೆ ಯಾತರದ ಬಾಳುವೆ. ಮುಂದೆ ಹೇಳಿದ್ರು ಅವ್ರು, ಬಾಳಿನೊಳಗ ಪ್ರೀತಿ ಇಲ್ಲ ಅಂತಂದ್ರ ಜ್ಯೋತಿ ಇಲ್ಲದ ಮನೆ ಅದು ಹಾಳು ಗವಿ. ಗವಿಯೊಳಗ ಜ್ಯೋತಿನ ಇಲ್ಲ ಅಂದ್ರೆ, ಜ್ಯೋತಿ ಅಂದ್ರೆ ಹೆಸರು ದೀಪ ಹೇಳಾಕತ್ತಿದ್ದು, ದೀಪನ ಇಲ್ಲ ಅಂದ್ರ ಮನಿಯೊಳಗ ದೀಪನ ಇಲ್ಲ ಅಂದ್ರೆ ಅದು ಏನಾಗ್ತದ? ಹಾಳು ಗವಿ ಆಗ್ತದ. ನಿಮ್ಮ ಬದುಕು ಹೆಂಗಾಗ್ತಂದ್ರ ಹಾಳು ಗವಿ ಅಂತಂದ್ರೆ ಪ್ರೀತಿ ಇಲ್ಲ ಅಂದ್ರೆ ಹಾಳು ಗವಿ ಇದ್ದಂಗೆ. ಮುಂದೆ ಹೇಳಿದರು, ನಾತವಿಲ್ಲದ ಹೂವು. ಹೂವು ಅಂದ್ರನ ನಾತ, ನಾತ ಅಂದ್ರನ ಹೂವು. ಹೂವ ಮುಡ್ಕೋತೇವಂದ್ರೆ ಅದಕ್ಕೆ ನಾತ ಇದ್ರ ಮುಡ್ಕೋತೇವಲ್ಲ, ಇಲ್ಲ ಅಂದ್ರೆ ಅದಕ್ಕೆ ಹೂವು ಅಂತೇವನ, ಬಾಡಿ ಹೋಗೈತಂತೇವ್ ನಾವು. ನಾತ ಇಲ್ಲದ ಹೂವು, ಸ್ವಾತಿ ಇಲ್ಲದ ಸಿಂಪು ಅಂದ್ರ ಸಿಂಪಿನೊಳಗ ಸ್ವಾತಿ ಹನಿ ಬಿದ್ರ ಮಾತ್ರ ಸಿಂಪಿನ ಬದುಕು ಸಾರ್ಥಕ ಆಗ್ತದ. ನೀವು ಆ ಸಿಂಪಿಯೊಳಗ ಸ್ವಾತಿ ಬೀಳಿಲ್ಲ ಅಂತಂದ್ರ, ಸ್ವಾತಿ ಹನಿ ಬೀಳಿಲ್ಲ ಅಂದ್ರೆ ಅದು ಉಪಯೋಗ ಆಗೋದಿಲ್ಲ. ಅದಕ್ಕೆ ಬಾಳು ಇರ್ಬೇಕಂತಂದ್ರ ಆ ಬಾಳಿನೊಳಗ ಪ್ರೀತಿ ಇರಬೇಕು. ಇದನ್ನ ಸಿದ್ದಯ್ಯ ಪುರಾಣಿಕ ಬಹಳ ಅದ್ಭುತವಾಗಿ ವ್ಯಕ್ತಪಡಿಸ್ತಾನ. ಹಂಗ ಗಂಡ ಹೆಂಡ್ರ ಸಂಸಾರ ಹೆಂಗಿರ್ಬೇಕಂದ್ರ ಹೇಳ್ತಾರ ನೋಡ್ರಿ, ಗಂಡ ಹೆಂಡರ ಒಂದಾಗಿದ್ದರೆ ನಂದಾ ದೀಪವು ಮಲ್ಲಯ್ಯ. ಹಾಡ್ತಾರಿಲ್ರಿ? ಹೌದಲ್ರಿ? ಹಾಡ್ತಾರಿಲ್ಲ? ಅದ ಜಗಳ ಮಾಡ್ಕೋತಿದ್ರ ಎಲ್ಲಿ ನಂದಾದೀಪ? ಶಿವಾಯ ನಮಃ. ನಂದಾದೀಪನೇ ಇರೋದಿಲ್ಲ. ಗಂಡ ಹೆಂಡತಿ ಕೂಡಿದ್ರಣ ಅದ ಜೀವನ. ಅದ ಜಗಳ ಆಗಕತ್ತು ಅಂದ್ರೆ ಜೀವನ ಅಲ್ಲ. ನಂದಾದೀಪ ಎಲ್ಲೈತಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಮುಂದಿಲ್ಲ. ಅವ ಹೇಳಾಕತ್ತಾನೇನಂತ, ಗಂಡ ಹೆಂಡತಿ ಕೂಡಿದ್ರ ನಿಮ್ಮ ಮನ್ಯಾಗ ನಂದಾದೀಪ ಅನ್ನಕತ್ತಾರ. ನಾವು ಎಲ್ಲಿ, ನಾವಿಬ್ರು ಜಗಳ ಆಡಿ ಅವ ಶ್ರೀಶೈಲಕ್ಕೆ ಹೋಗಿರ್ತಾನ, ಇವರು ಇಲ್ಲೇ ಯಾವ್ದ್ರಿ ಗುಡ್ಡಾಪುರಕ್ಕೆ ಹೋಗಿರ್ತಾರೆ. ಮತ್ತೆ ಎಲ್ಲಿ ನಂದಾದೀಪ? ಒಂದು ಆ ಕಡೆ ಒಂದು ಈ ಕಡೆ ಹೋದ್ರೆ ನಂದಾದೀಪ ಎಲ್ಲಿ ಆಗತ್ತೆ ನೋಡ್ರಿ. ಹೇಳ್ತಾರ, ಮದುವೆಯಾಗುವಾಗ ಹೆಣ್ಣನ್ನ ಕೊಳ್ಳಿಗೆ ಗಂಟಂತ ತಿಳ್ಕೋಬೇಡ, ಹೆಣ್ಣನ್ನ ಕೊಳ್ಳಿಗೆ ಗಂಟಂತ ತಿಳ್ಕೋಬೇಡ, ಅದು ನಿನ್ನ ಬೆನ್ನ ಹಿಂದಿನ ದಂಟು ಅಂತ ತಿಳ್ಕೊ. ಹೆಂಗಂದ್ರ ಸಂಸಾರ ಅನ್ನುವಂತಹ ನದಿಯೊಳಗ ನೀ ಬಿದ್ದಿ ಅಂದ್ರ, ಸಂಸಾರ ಅನ್ನುವಂತಹ ನದಿಯೊಳಗ ನೀ ಬಿದ್ದಿ ಅಂತಂದ್ರ ಗಂಟು ಅಂತ ತಿಳ್ಕೊಂಡ್ರ ಮುಳುಗಿ ಹೊಕ್ಕಿ, ಅದು ದಂಟು ಅಂತೇಳಿ ನೀ ತಿಳ್ಕೊಂಡಿದ್ಯಪ್ಪ ಅಂತಂದ್ರ ಅದ ದಂಟ ನಿನಗೆ ಈಜು ಬರ್ಲಿಕ್ಕಂದ್ರೂ ಕಾಪಾಡ್ತದ. ಅದಕ್ಕೆ ಅದು ಗಂಟಲ್ಲ, ಅದು ದಂಟು ಅಂತೇಳಿ ಕುವೆಂಪು ಅವರು ಹೇಳ್ತಾರೆ.